ಗುಡ್ ಮಾರ್ನಿಂಗ್ ಎಲ್ರಿಗೂ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಮಾರ್ನಿಂಗ್ ವೈಬ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಬನ್ನಿ ತೋರಿಸ್ತೀನಿ.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನನ್ನ ಫ್ರೈಡೇ ವ್ಲಾಗ್. ಬೆಳಗ್ಗೆ ಐದು ಮುಕ್ಕಾಲ್ಗೆ ಈ ಥರ ವೆದರ್ ಇದೆ. ಎಲ್ಲ ಕೆಲಸ ಮುಗಿಸಿ ಗೇಟ್ ಓಪನ್ ಮಾಡ್ತಾ ಇದ್ದೀನಿ. ದೀಪ ಹಚ್ಚಬೇಕು, ಜೊತೆಗೆ ಕೆಳಗಡೆ ಹೋಗಿ ಬಾಗಿಲಿಗೆ ರಂಗೋಲಿ ಬೇರೆ ಹಾಕಬೇಕು. ಹಂಗಾಗಿ ಗೇಟೆಲ್ಲ ಓಪನ್ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಬೆಳಗ್ಗೆನೆ ಆ ತಣ್ಣನೆ ಗಾಳಿ, ಹಕ್ಕಿಗಳ ಚಿಲಿಪಿಲಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಒಂಬತ್ತರಿಂದ ಐದು ಚುಕ್ಕೆ ರಂಗೋಲಿ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತು ಈ ತರ ರಂಗೋಲಿ ಹಾಕಿದ್ದೆ. ಹಾಗೆ ಸಿಂಪಲ್ ಆಗಿ ಈ ರೀತಿ ಪೂಜೆ ಮಾಡಿದ್ದೀನಿ. ಎಲ್ಲರ ಜೀವನ ಒಂದೇತರ ಇರಲ್ಲ. ಮೇಲ್ನೋಟಕ್ಕೆ ಎಲ್ಲ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ, ಒಳಗಡೆ ತಾನೇ ಅವರ ಕಷ್ಟ ಸುಖ ಪ್ರಾಬ್ಲಮ್ ಏನೇನಿದೆ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು, ನೀರಿಗೆ ಇಳಿದಾಗ್ಲೇ ಅದರ ಆಳ ಗೊತ್ತಾಗೋದು ಅಂತ ದೊಡ್ಡೋರು ಹೇಳ್ತಾರೆ. ವೇದಕ್ಕೆ ವೇದಗಳಿಗಿಂತ ಗಾದೆನೇ ದೊಡ್ಡದು ಅಂತಾರೆ. ಅಂದ್ರೆ ಗಾದೆಗಳು ಅನುಭವದ ಮಾತು. ನಮ್ಮ ಹಿರಿಯರು ಅವರ ಅನುಭವನ ಗಾದೆಗಳ ರೂಪದಲ್ಲಿ ಆ, ಹೇಳ್ತಾರೆ. ಇವತ್ತು ಇಂಥದ್ದೇ ಒಂದು ವಿಚಾರ ನಿಮ್ಮ ಹತ್ರ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ಮಕ್ಕಳ ಬಗ್ಗೆ ಒಂದಷ್ಟು ವಿಚಾರ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ತುಂಬ ಒಳ್ಳೆಯದು ಇದು. ಯಾಕಂದರೆ ಈಗ ಮೂವತ್ತೈದು ವರ್ಷ ಆದಮೇಲೆ ಸ್ವಲ್ಪ ಬೋನ್ಸ್ ಎಲ್ಲ ವೀಕ್ ಆಗೇ ಆಗುತ್ತೆ. ಹಾಗಾಗಿ ಮೆಂತ್ಯ ತುಂಬಾ ಒಳ್ಳೆಯದು. ಇದನ್ನು ಅವಾಗವಾಗ ತೊಗೊಳೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಸ್ಕಿನ್ ಗ್ಲೋ ಚೆನ್ನಾಗಿರುತ್ತೆ, ಮತ್ತು ಬೋನ್ಸ್ಗೂ ಕೂಡ ಒಳ್ಳೆ ಸ್ಟ್ರೆಂತ್ ಇರುತ್ತೆ. ಕೋಲ್ಡ್ ಬಾಡಿ ಇರೋರು ಡೈಲಿ ತೊಗೋಬೇಡಿ, ವಾರದಲ್ಲಿ ಒಂದು ದಿನ ಅಥವಾ ಎರಡು ದಿನ ತೊಗೊಳ್ಳಿ. ಹೀಟ್ ಬಾಡಿ ಇರೋವಂಥವ್ರು ಡೈಲಿ ತೊಗೋಬೋದು, ಏನೂ ತೊಂದರೆ ಇಲ್ಲ. ಕಾಲು ಸ್ಪೂನ್ಗಿಂತ ಕಡಿಮೆ ರಾತ್ರಿ ಹೊತ್ತು ನೆನೆಸ್ಬೇಕು, ಬೆಳಗ್ಗೆ ಹೀಗೆ ಕುಡಿಬೇಕು. ಬೆಳಗ್ಗೆನೇ ಈ ರೀತಿ ನೀರು ತುಂಬ ಕೋಲ್ಡ್ ಆಗಿರುತ್ತೆ, ತಣ್ಣಗಿರುತ್ತೆ, ಕುಡಿಯೋದಕ್ಕಾಗಲ್ಲ ಅಂತಂದರೆ ಅದಕ್ಕೆ ಬೇಕಾದರೆ ನೀವು ಬಿಸಿನೀರು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇನ್ನು ಇದನ್ನು ಖರ್ಜೂರ ಇರುತ್ತೆ ನೋಡಿ, ಹಸಿ ಖರ್ಜೂರ ಡೇಟ್ಸ್, ಅದ್ರ ಜೊತೆಗೆ ಹಾಕ್ಕೊಂಡು ತಿನ್ನೋದ್ರಿಂದ ಅದು ಎರಡೂ ಕೂಡ ಇನ್ನೂ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮತ್ತು ಹಿಮೋಗ್ಲೋಬಿನ್ ಕಡಿಮೆ ಇರೋರು ಕೂಡ ತೊಗೋಬೋದು, ತುಂಬಾ ಒಳ್ಳೆಯದು. ಈ ಥರ ಒಂದಷ್ಟು ಹೆಲ್ತ್ ಟಿಪ್ಸ್ ಈ ಅಂದರೆ ನಮ್ಮ ಬಾಡಿಗೆ ಸೆಟ್ ಆಗೋ ಥರ ಕಡಿಮೆ ಖರ್ಚಲ್ಲಿ ಮನೆಯಲ್ಲೇ ಎಲ್ಲ ಇರುತ್ತೆ, ಇದನ್ನು ನಾವು ಯೂಸ್ ಮಾಡ್ಕೋಬೇಕು ಅಷ್ಟೇ.
ಮಾರ್ನಿಂಗ್ ವೈಬ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಪೂಜೆಗೆ ಲೇಟ್ ಆಗಿಬಿಡುತ್ತೆ ಅಂತ ಹಾಗೆ ಸ್ಟಾಪ್ ಮಾಡಿಬಿಟ್ಟೆ. ಈಗ ಎಲ್ಲ ಕೆಲಸ ಮುಗೀತು. ಬೆಳಗ್ಗೆ ಎಂಟು ಗಂಟೆ ಆಗಿದೆ ಈಗ ಟೈಮು.
ಹೆಂಗೆ ಬಿಸಿಲು ಹೊಡಿತಾ ಇದೆ ನೋಡಿ. ಪೂರ್ವಕ್ಕೆ ಬಾ ಡೋರ್ ಇದ್ದರೆ ಹೀಗೇನೆ ಇದ್ರ ಬಿಸಿಲು ಅಂದರೆ ಎದುರುಗಡೆ ಬಿಸಿಲು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದೆಲ್ಲ ಬರೀ ಶೋ ಪ್ಲ್ಯಾಂಟ್ ಅಷ್ಟೇ, ಇದೇನು ಹೂ ಬಿಡ್ತಾ ಇಲ್ಲ. ಈ ಗಿಡ ಒಂದು ವರ್ಷದ ಮೇಲಾಗಿದೆ. ಇದು ಬಳ್ಳಿ ಹೀಗೆ ಇದೆ, ಒಂದು ಹೂನು ಬಿಡ್ತಾ ಇಲ್ಲ, ಏನೂ ಇಲ್ಲ. ಸ್ಟಾರ್ಟಿಂಗ್ ನಾನು ಇದು ನೋಡಿದಾಗ ಇದು ಒಂಥರ ವೀಳ್ಯದೆಲೆನೇ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಅದು ಅಂದರೆ ಪುಟ್ಟ ಸಸಿ ಇದ್ದಾಗ ಗ್ರೀನ್ ಕಲರ್ ಇತ್ತು, ಬೆಳೀತಾ ಬೆಳೀತಾ ಕಲರ್ ಚೇಂಜ್ ಆಗಿದೆ. ಬಟ್ ಇದೇನು ಹೂನು ಬಿಡ್ತಾ ಇಲ್ಲ, ಅಥವಾ ಮನಿ ಪ್ಲ್ಯಾಂಟ್ ಥರನ ಏನು ಅಂತಲೂ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಈ ಗಿಡದ ಬಗ್ಗೆ ಗೊತ್ತಿದ್ರೆ, ಇದ್ರ ಹೆಸರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ನನ್ಗೆ ಗೊತ್ತಾಗ್ತಾನೆ ಇಲ್ಲ. ಆದರೆ ಒಟ್ಟಿನಲ್ಲಿ ಇಲ್ಲಿ ಇಟ್ಟ ಮೇಲೆ ಚೆನ್ನಾಗೇ ಬರ್ತಾ ಇದೆ. ಹಳೆ ಮನೇಲೂ ಇತ್ತು ಈ ಗಿಡ, ಅಲ್ಲೇ ತೊಗೊಂಡು ಬಂದಿದ್ದು. ಅಲ್ಲಿದ್ದಾಗ ಸುಮಾರಾಗಿತ್ತು, ಆದರೆ ಇಲ್ಲಿ ಬಂದಮೇಲೆ ಚೆನ್ನಾಗಿ ಬರ್ತಾ ಇದೆ. ಮನಿ ಪ್ಲ್ಯಾಂಟ್ ಥರನೇ ಹಬ್ಕೊಂಡು ಹೋಗ್ತಾ ಇದೆ ಅಷ್ಟೇ, ಇನ್ನೂ ಹೂನು ಬಿಡ್ತಾ ಇಲ್ಲ, ಏನೂ ಇಲ್ಲ. ಏನಂತನೂ ಗೊತ್ತಿಲ್ಲ, ನೋಡೋಣ. ಆದರೆ ಚೆನ್ನಾಗಿದೆ, ಹಾಗಾಗಿ ಕಟ್ ಮಾಡೋದಕ್ಕೂ ಮನಸ್ಸಿಲ್ಲ. ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಆಯಿತಾ? ಇವತ್ತು ಶುಕ್ರವಾರ, ಬೇಗನೆ ಎದ್ದಿದ್ದೆ, ಐದು ಗಂಟೆಗೆಲ್ಲ ಎದ್ದಿದ್ದೆ. ಇನ್ನು ಸ್ವಲ್ಪ ಬೇಗ ಎದ್ದೇಳಬೇಕಾಗಿತ್ತು, ಬಟ್ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಪೂಜೆ ಬೇಗ ಮುಗ್ದಿರುತ್ತೆ. ಬೇರೆ ದಿನ ಆಲ್ಮೋಸ್ಟ್ ಟ್ರೈ ಮಾಡ್ತಾ ಇರ್ತೀನಿ ಮಾಡೋದಕ್ಕೆ ಅಂತ. ನನಗೆ ಹೆಂಗೆ ಅಂದರೆ ಏಳು ಗಂಟೆ ಒಳಗಾಗಿ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಓಕೆ. ಏಳು ಗಂಟೆ ಮೇಲಾಗೋದ್ರೆ ಟಿಫನ್ ಕೆಲಸ, ಅಡುಗೆ ಮನೆ ಕೆಲಸ ಶುರು ಆಗ್ಬಿಡುತ್ತಲ್ಲ, ಆಗ ಅದು ಇದು ಎರಡು ಒಟ್ಟೊಟ್ಟಿಗೆ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಪೂಜೆ ಮಾಡಿರ್ತೀನಿ. ಅಂದರೆ ಒಂದು ಹತ್ತು ಗಂಟೆ ಆಗ್ಬಿಡುತ್ತೆ ಬೇರೆ ದಿನಗಳಲ್ಲಿ. ಇಲ್ಲಾಂದರೆ ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಏಳುವರೆ ಎಂಟು ಗಂಟೆ ಒಳಗಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನೀವು ಕೂಡ ಕೇಳ್ತಾ ಇರ್ತೀರಾ, ನೀವು ಈ ಥರ ಅಂದರೆ ಯೂಟ್ಯೂಬ್ ಕೆಲಸ, ಸ್ಟಿಚಿಂಗು ಮತ್ತು ಮನೆ ಕೆಲಸ ಹೆಂಗೆ ಎಲ್ಲನೂ ಮ್ಯಾನೇಜ್ ಮಾಡ್ತೀರಾ, ಎಡಿಟಿಂಗ್ ಎಲ್ಲ ಕೂತ್ಕೊಂಡ್ರೆ ಎಷ್ಟು ಟೈಮ್ ತೊಗೊಳುತ್ತೆ ಅಂತ. ಖಂಡಿತವಾಗ್ಲೂ ನಿಜ. ಅದನ್ನ ಅದನ್ನ ನಾನು ನಿಮಗೆ ಸಪ್ರೇಟ್ ಬ್ಲಾಗ್ ಮಾಡಿ ಶೇರ್ ಮಾಡ್ತೀನಿ, ನಾನು ಯಾವ ಯಾವ ಥರ ಎಡಿಟಿಂಗ್ ಮಾಡ್ತೀನಿ ಅಂತ. ಎಷ್ಟೋ ಸಲ ನೋಡಿ ಫೋನ್ ಇಲ್ಲೆಲ್ಲ ಇಟ್ಕೊಂಡಿರ್ತೀನಿ, ಅಂದರೆ ಕುತ್ಕೊಂಡು ಒಂದು ಕಡೆ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ, ಆಮೇಲೆ ಇಲ್ಲಿ ಬಂದು ಅದನ್ನು ಕೇಳಿಸ್ಕೊಂಡು ಇಯರ್ಫೋನ್ ಹಾಕೊಂಡು ಬ್ಲೂಟೂತ್ ಹಾಕೊಂಡು ಕೇಳಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಏನಾದರೂ ಮಿಸ್ಟೇಕ್ ಇದ್ರೆ ಅದನ್ನು ಹಾಗೇ ಸರಿ ಮಾಡ್ಕೊಳ್ತಾ ಇರ್ತೀನಿ. ಎಷ್ಟೋ ಸಲ ಅಡುಗೆ ಮನೇಲೇ ನಿಂತ್ಕೊಂಡು ಅಪ್ಲೋಡ್ ಮಾಡ್ಕೊಂಡಿರ್ತೀನಿ, ಇಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಹಾಗೆ ತಮ್ನೇಲ್ ಮಾಡ್ಕೊಳ್ತೀನಿ. ಈ ಥರ ಹೆಂಗೋ ಒಂದೊಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಇವತ್ತು ಟಿಫನ್ಗೆ ಪಲಾವ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಮಗನಿಗೆ ತುಂಬ ಇಷ್ಟ. ರೆಸಿಪಿ ಎಲ್ಲ ಡೀಟೇಲ್ ಆಗಿ ಶೇರ್ ಮಾಡೋಕ್ಕೋಗಲ್ಲ, ಯಾಕಂದ್ರೆ ಪಲಾವ್ ಏನು ಎಲ್ಲರೂ ಮಾಡೇ ಮಾಡ್ತೀರಾ. ಏನಂದ್ರೆ ಹಾಗೆ ಮಾತಾಡ್ಕೊಂಡು ಕೆಲಸ ಮಾಡೋದ್ರಿಂದ ನನಗೆ ಕೆಲಸ ಮಾಡ್ದಂಗೆ ಅನ್ಸಲ್ಲ, ಬೇಗ ಆಗ್ಬಿಡುತ್ತೆ. ಹಾಗಾಗಿ ಮಾತಾಡ್ಕೊಂಡು ಕೆಲಸ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾವಾಗ್ಲೂ ಅಷ್ಟೇ, ನಾವು ಕೆಲಸ ಮಾಡ್ತೀವಿ ಅಂತ ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿದ್ರೆ ಆಗಲ್ಲ. ನಮ್ಮ ಮೈಂಡನ್ನ ಡೈವರ್ಟ್ ಮಾಡ್ಕೋಬೇಕು. ಕೆಲಸ ಮಾಡ್ತಾ ಇರ್ತೀವಿ, ಯಾಕಂದ್ರೆ ಅಭ್ಯಾಸ ಇರೋದ್ರಿಂದ ನಾವ್ ಏನ್ ಕೆಲಸ ಮಾಡ್ಬೇಕೋ ಮಾಡ್ತಾನೆ ಇರ್ತೀವಿ. ಇಲ್ಲ ಮಾತಾಡ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಯಾರೋ ನಮ್ ಜೊತೆಗಿದ್ದಾರೆ ಅನ್ನೋ ಫೀಲಿಂಗ್ ಇರುತ್ತೆ. ಹಂಗಾಗಿ ಇಲ್ಲ ಟಿವಿ ಹಾಕೊಂಡು ಮ್ಯೂಸಿಕ್ ಕೇಳ್ಕೊಂಡು ಕೆಲಸ ಮಾಡ್ತೀನಿ, ಇಲ್ಲ ಅಂದ್ರೆ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಫೋನ್ ಮಾಡ್ಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ನೀವು ನನ್ನ ಜೊತೆಗಿದ್ದೀರಾ ಅಂತ ಅನ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ.
ನಮ್ಗೆ ಇಲ್ಲೇನೆ ಫ್ರೆಶ್ ಆಗಿ ತರಕಾರಿ ಎಲ್ಲ ಸಿಗುತ್ತೆ, ತಂದಿಟ್ಟಿದ್ದಾರೆ. ಇನ್ನು ಸಪ್ರೇಟ್ ಆಗಿ ಇದನ್ನೆಲ್ಲ ಬಾಕ್ಸ್ ಅಲ್ಲಿ ಹಾಕಿ ಫ್ರಿಜ್ ಅಲ್ಲಿ ಎತ್ತಿಡ್ಬೇಕು, ಇನ್ನು ಎತ್ತಿಟ್ಟಿಲ್ಲ. ಈಗ ಪಲಾವ್ಗೆ ಎಷ್ಟು ಬೇಕೋ ಅಷ್ಟೆಲ್ಲ ಇಟ್ಕೊಂಡು ಕಟ್ ಮಾಡ್ಕೊಂಡು ಉಳ್ದಿದ್ದನ್ನ ಫ್ರಿಜ್ ಅಲ್ಲಿ ಎಲ್ಲ ಜೋಡಿಸಿ ಇಡ್ಬೇಕು. ತುಂಬಾ ಚೆನ್ನಾಗಿರುತ್ತೆ. ಆ ನಮ್ಗೆ ಈ ಸೈಡ್ ಮಾಗಡಿಗೆ ಹತ್ರ ಇರೋದ್ರಿಂದ ಒಳ್ಳೆ ಫ್ರೆಶ್ ಆಗಿರುವಂತ ತರಕಾರಿನೇ ಸಿಗುತ್ತೆ, ಅದೊಂದು ತುಂಬಾ ಖುಷಿ ಆಗತ್ತೆ. ಮತ್ತೆ ನನ್ಗೆ ಈ ತರ ಪಲಾವು, ಬಿಸಿಬೇಳೆ ಬಾತು ಇಂಥದ್ದೆಲ್ಲ ಮಾಡುವಾಗ ಹಸಿ ಬಟಾಣಿ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಹಸಿ ಬಟಾಣಿ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಒಣಗಿರೋ ಬಟಾಣಿನ ನೆನೆಸಿ ಅದನ್ನ ಹಾಕೋದಕ್ಕೆ ನಿಜವಾಗ್ಲೂ ಇಷ್ಟ ಆಗೋದಿಲ್ಲ. ಯಾ ಹಂಗಾಗಿ ನೋಡೋಣ, ಯಜಮಾನ್ರನ್ನ ಕಳ್ಸಿದೀನಿ ಹಸಿ ಬಟಾಣಿ ಸಿಕ್ಕಿದ್ರೆ ತಗೊಬನ್ನಿ ಅಂತ. ಅವ್ರು ಮರ್ತ್ಬಿಟ್ಟಿದ್ರು, ಮತ್ತೆ ಅವ್ರಿಗಿಷ್ಟ ಆಗೋದಿಲ್ಲ, ಆದ್ರೆ ನನಗ್ ತುಂಬಾ ಇಷ್ಟ, ಅದಕ್ಕೆ ತಗೊಬನ್ನಿ ಅಂತ ಹೇಳಿದೀನಿ. ಹೋಗಿದ್ದಾರೆ. ಅಟ್ಲೀಸ್ಟ್ ಬಟಾಣಿ ಸಿಗ್ಲಿಲ್ಲ ಅಂದ್ರೆ ಡಬಲ್ ಬೀನ್ಸ್ ಆದ್ರೂ ತಗೊಬನ್ನಿ ಅಂತ ಹೇಳಿದೀನಿ, ನೋಡೋಣ. ಅವರು ನಡ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾರೆ. ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಆಗುತ್ತೆ ಆ, ಇಲ್ಲಿಂದ ತರಕಾರಿ ಅಂಗಡಿಗೆ ಒಂದು ಕಿಲೋಮೀಟರ್ ಆಗುತ್ತೆ. ಹಂಗೆ ಹಾಲು ತಗೊಂಡು ಒಟ್ಟಿಗೆ ತರಕಾರಿ, ಹೂವ ಏನ್ ಬೇಕು ಅದು ನಾಳೆಗೆ ಆ, ತಗೊಂಡು ವಾಕ್ ಮಾಡ್ಕೊಂಡು ಬರ್ತಾರೆ. ಅವ್ರು ಬರೋಷ್ಟ್ರಲ್ಲಿ ಸ್ವಲ್ಪ ನಾನು ಟಿಫನ್ ಎಲ್ಲ ರೆಡಿ ಮಾಡ್ಬಿಡ್ತೀನಿ. ಬೇಗ ತಿನ್ನಲ್ಲ. ಮತ್ತೆ ಇನ್ನೊಂದೇನಂದ್ರೆ, ನನ್ಗೆ ನಮ್ಮ ಮನೇಲಿ ಸ್ಕೂಲ್ಗೆ ಹೋಗುವಂತ ಮಕ್ಳು ಯಾರು ಇಲ್ಲ, ಹಂಗಾಗಿ ನನ್ ಟಿಫನ್ ಸ್ವಲ್ಪ ನಿಧಾನಕ್ಕೆ ಮಾಡಿದ್ರು ನಡೆಯುತ್ತೆ. ಮತ್ತೆ ಮಗ ಕೂಡ ಬೆಳಗ್ಗೆ ಟಿಫನ್ ಮಾಡಲ್ಲ, ಅವ್ನಿಗೆ ಇಷ್ಟ ಆಗಿರೋದೇನಾದ್ರು ಮಾಡಿದ್ರೆ ಮಾತ್ರ ತಿಂತಾನೆ, ಇಲ್ಲಾಂದ್ರೆ ಅವ್ರದ್ದೆಲ್ಲ ಡಯಟ್ ಫುಡ್ಗಳು, ಓಟ್ಸು ಆ ಥರದ್ದೆಲ್ಲ ತಿಂತಾನೆ. ಆ, ಹಂಗಾಗಿ ನನ್ಗೇನಂದ್ರೆ ಬೇಗನೆ ಪೂಜೆ ಕೆಲ್ಸಗಳು, ಮನೆ ಕೆಲ್ಸ ಬೆಳಗ್ಗೆ ಬೇಗ ಆಗ್ಬಿಡುತ್ತೆ. ಮಕ್ಳು ಸ್ಕೂಲ್ಗೆ ಹೋಗೋ ತರ ಇದ್ರೆ ಅವ್ರಿಗೆ ಟಿಫನ್ ರೆಡಿ ಮಾಡ್ಬೇಕು, ಬೆಳಗ್ಗೆ ಅವ್ರಿಗೆ ತಿನ್ಕೊಂಡು ಹೋಗ್ತಾರೆ, ಮತ್ತೆ ಅವ್ರಿಗೆ ಸ್ಕೂಲ್ ರೆಡಿ ಮಾಡೋದಿರುತ್ತೆ. ಈ ಕೆಲ್ಸಗಳ ಮಧ್ಯೆ ನಮ್ ಪೂಜೆ ಕೆಲ್ಸ ಎಲ್ಲ ಆಗಲ್ಲ. ಹಂಗಾಗಿ ಎಲ್ರು ಕೂಡ ಅಷ್ಟೇನೆ, ವಿಡಿಯೋದಲ್ಲಿ ನೋಡಿ ಇವ್ರು ಈ ತರ ಎಲ್ಲ ಮಾಡ್ತಾರೆ, ನಮ್ಗೆ ಯಾಕೆ ಆಗಲ್ಲ ಅಂತೆಲ್ಲ ಅನ್ಕೋಬೇಡಿ. ಎಲ್ಲಾರ ಮನೆ ಪರಿಸ್ಥಿತಿ ಒಂದೇ ತರ ಇರೋದಿಲ್ಲ ಅಲ್ವಾ? ಕೆಲವ್ರ ಮನೆ ಜಾಯಿಂಟ್ ಫ್ಯಾಮಿಲಿ, ಜನ ಜಾಸ್ತಿ ಇರ್ತಾರೆ, ಅಥವಾ ಮನೆ ಆ, ಮನೆ ದೊಡ್ಡದಾಗಿದ್ರೆ ಎಲ್ಲ ಸಪ್ರೇಟ್ ಸಪ್ರೇಟ್ ರೂಮಲ್ಲಿ ಮಲ್ಕೊಂಡಿರ್ತಾರೆ, ಬೆಳಗ್ಗೆ ಎದ್ದು ನಿಮ್ ಕೆಲಸ ನೀವು ಮಾಡ್ಕೋಬಹುದು. ಅಥವಾ ಮನೆ ಚಿಕ್ಕದಾಗಿದ್ರೆ ಕೆಲವರು ಹಾಲಲ್ಲಿ, ರೂಮಲ್ಲಿ ಈ ಥರ ಎಲ್ಲ ಮಲಗಿರ್ತಾರೆ, ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ನೀವು ಪೂಜೆಗಳು ಮಾಡ್ಕೊಳ್ಳೋದಿಕ್ಕೆ ಆಗಲ್ಲ. ಮತ್ತೆ ಚಿಕ್ಕ ಮಕ್ಳಿದ್ರೆ ಬ ಅವ್ರಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದು, ರೆಡಿ ಮಾಡೋದು ಇದೆಲ್ಲ ಇರುತ್ತೆ. ಇದ್ರ ಮಧ್ಯದಲ್ಲಿ ಪೂಜೆ ಕೆಲಸಗಳು ಮಾಡ್ಕೊಳಕ್ಕಾಗಲ್ಲ. ಹಂಗಾಗಿ ಈಗ ನನಗೆ ಆ ಥರದ್ದೆಲ್ಲ ಯಾವುದೂ ಇಲ್ಲ. ಆ, ಆ, ಅಂದ್ರೆ ಮ- ಮಗ ಸ್ಕೂಲ್ಗೆ ಹೋಗುವಂತ ಟೈಮಲ್ಲೂ ಕೂಡ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾನು ಮಾಡ್ಕೋತಾ ಇದ್ದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಎಲ್ರಿಗೂ ಅದೇ ತರ ಸಿಚುವೇಶನ್ ಇರೋದಿಲ್ಲ, ಮಾಡಕ್ಕಾಗಲ್ಲ. ಹಂಗಾಗಿ ನಿಮಗೆ ಯಾವಾಗ ಆಗುತ್ತೋ ಅವಾಗ ಮಾಡ್ಕೊಳ್ಳಿ, ಆದಷ್ಟು ಟ್ರೈ ಮಾಡಿ. ಆಗ್ಲಿಲ್ಲ ಅಂದ್ರೆ ನಿಮ್ ಎಲ್ಲಾ ಕೆಲಸ ಮುಗಿಸಿ ನೀವು ಒಂಥರ ಸಮಾಧಾನವಾಗಿರ್ಬೇಕು, ಫ್ರೀ ಆಗಿರ್ಬೇಕು ಅಂತ ಟೈಮಲ್ಲಿ ನೆಮ್ಮದಿಯಾಗಿ ಐದು ನಿಮಿಷ ಕೂತ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಅದು ನಿಜವಾಗ್ಲೂ ಒಳ್ಳೇದು. ಗಡಿಬಿಡಿಯಲ್ಲಿ ಯಾವತ್ತೂ ಮಾಡಕ್ ಹೋಗ್ಬೇಡಿ, ಆಯ್ತಾ? ಅಯ್ಯೋ ಇವರೆಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ, ನಮ್ಗೆ ಯಾಕಾಗಲ್ಲ ಈ ತರ ಎಲ್ಲ ಅನ್ಕೊಳಕ್ ಹೋಗ್ಬೇಡಿ.
ಹುರುಳಿಕಾಯಿ, ಗೆಡ್ಡೆಕೋಸು, ಕ್ಯಾರೆಟ್ ಇದಿಷ್ಟು ತಗೊಂಡಿದ್ದೀನಿ. ನಿಮ್ಮ ಮಕ್ಳೇನಾದ್ರೂ ತರಕಾರಿ ಎಲ್ಲ ಸರಿಯಾಗಿ ತಿನ್ನಲ್ಲ, ಆ ಥರದ್ದೆಲ್ಲ ಇದ್ರೆ ಸಣ್ಣ ಸಣ್ಣದಾಗಿ ಹೆಚ್ಚಾಕಿ, ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಅದನ್ನ ಆರ್ಸೋದಕ್ಕೂ ಟೈಮ್ ಇರಬಾರ್ದು, ಆ ಥರ ಇರಬೇಕು. ಅನ್ನದ ಜೊತೆ ಸೇರಿಸಿ ತರಕಾರಿ ತಿನ್ನೋ ಥರ ಇರಬೇಕು. ಕೆಲವ್ರಿಗೆಲ್ಲ ಹೆಂಗೆ ಅಂದ್ರೆ ಪೇಷನ್ಸೇ ಇರೋದಿಲ್ಲ, ತಾಯಿದಿರ್ಗೆ ಪೇಷನ್ಸ್ ಇರೋದಿಲ್ಲ. ಅಯ್ಯೋ ಬೇಗ ಬೇಗ ಏನೋ ಒಂದ್ ಬೇಗ ಕೆಲಸ ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಇರ್ತಾರೆ. ಇನ್ನು ಕೆಲವರು ಆ ಕೆಲ್ಸಗಳಿಗೆ ಹೋಗೋದ್ರಿಂದ, ವರ್ಕಿಂಗ್ ವುಮೆನ್ಸ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಅದೇ ತರ ಅನ್ಸುತ್ತೆ, ಅಯ್ಯೋ ಯಾರು ಇಷ್ಟೆಲ್ಲ ಮಾಡ್ಕೊಂಡು ಕುತ್ಕೊಳ್ತಾರೆ, ಬೇಗ ಬೇಗ ಮನೆ ಕೆಲಸ ಮುಗಿಸಿ ನಾವು ಹೋಗ್ಬೇಕು ಅನ್ನೋ ತರ, ಅಂದ್ರೆ ಅವ್ರ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ತರ ಇರ್ತಾರೆ. ಈ ತರ ಎಲ್ಲ ಇರುವಾಗ ಪಾಪ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಏನೇ ಆದ್ರೂ ಸ್ವಲ್ಪ ಮಕ್ಳಿಗೆ ಅಂತ ಟೈಮ್ ಕೊಡಿ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಫೈನಲಿ ನಾವ್ ಏನೇ ಮಾಡಿದ್ರು, ನಾವು ದುಡಿಯೋದಾಗಿರ್ಲಿ ಏನೇ ಆಗಿರ್ಲಿ ಎಲ್ಲ ಮಕ್ಳಿಗೋಸ್ಕರ ಅಲ್ವಾ. ಆಗ ಅವ್ರಿಗೆ ಅವಶ್ಯಕತೆ ಇರುವಂತ ಟೈಮಲ್ಲಿ ನಾವು ಅವ್ರಿಗೆ ಟೈಮ್ ಕೊಡ್ಬೇಕು, ಅವ್ರಿಗೆ ಇಷ್ಟ ಆಗಿರೋದನ್ನ ಮಾಡ್ಕೊಡ್ಬೇಕು. ಆ ತರ ಇದ್ದಾಗ ಮಕ್ಳಿಗೂ ಕೂಡ ಒಂದ್ ಒಂದ್ ರೀತಿ ಫೀಲಿಂಗ್ ಬರುತ್ತೆ, ಮತ್ತೆ ಅರ್ಥ ಮಾಡ್ಕೊಳ್ತಾರೆ ನಮ್ನ. ನಾವ್ ಯಾವಾಗ್ಲೂ ಅಷ್ಟೇ ಮಕ್ಳ ಜೊತೆ ಅಪ್ಪ ಅಮ್ಮ ಆಗಿರೋದಕ್ಕಿಂತ ಫ್ರೆಂಡ್ಸ್ ತರ ಇರ್ಬೇಕು. ನಾವ್ ಯಾವಾಗ ಅಪ್ಪ ಅಮ್ಮ ಆಗಿರ್ಬೇಕು ಗೊತ್ತಾ? ನಾವು ಮಕ್ಳು ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ತೀವಲ್ಲ, ಆಗ ನಾವು ಅಪ್ಪ ಅಮ್ಮನ್ ತರ ಯೋಚನೆ ಮಾಡ್ಬೇಕು. ಮತ್ತೆ ಆ ಮಗು ಹುಟ್ಟಿ ಐದ್ ವರ್ಷ ತನಕ ನಾವು ಅವ್ರಿಗೆ ಅಪ್ಪ ಅಮ್ಮನ್ ತರ ಇರ್ಬೇಕು. ಐದ್ ವರ್ಷ ಆದ್ಮೇಲೆ ಐದರಿಂದ ಹನ್ನೆರಡು ವರ್ಷ ತನಕ ಅವ್ರಿಗೆ ಟೀಚರ್ ತರ ಇರ್ಬೇಕು. ಅಂದ್ರೆ ಸರಿ ತಪ್ಪುಗಳನ್ನ ಹೇಳ್ಕೊಡ್ಬೇಕು. ಆ ಏಜಲ್ಲಿ ಮಕ್ಕಳು ನಾವ್ ಏನ್ ಮಾಡ್ತಿರ್ತೀವಿ ಅದನ್ನ ನೋಡಿ ಕಲಿಯುವಂಥದ್ದು, ಬೇರೆಯವ್ರನ್ನ ನೋಡಿ ಕಲಿಯುವಂಥದ್ದು. ಹನ್ನೆರಡು ವರ್ಷ ಆದ್ಮೇಲೆ ಅವ್ರನ್ನ ಫ್ರೆಂಡ್ಸ್ ತರ ನೋಡ್ಕೋಬೇಕಂತೆ. ಈ ತರ ಇರ್ ಇದ್ದಾಗ ಮಕ್ಳಿಗೆ ಬೇರೆ ಫ್ರೆಂಡ್ಸ್ನ ಅವಶ್ಯಕತೆ ಇರೋದಿಲ್ಲ. ಅವರು ಬೇಡ್ದಿರೋ ಫ್ರೆಂಡ್ಶಿಪ್ ಎಲ್ಲ ಮಾಡ್ಕೊಂಡು ದಾರಿ ತಪ್ಪುವಂಥದ್ದು ಆ ಥರದ್ದೆಲ್ಲ ತೊಂದರೆಗಳಾಗೋದಿಲ್ಲ. ಹಂಗಾಗಿ ಹೇಳ್ತಾ ಇದ್ದೀನಿ, ಈಗೆಲ್ಲ ಸದ್ಯ ಒಂದು ಮಗು ಮಾಡ್ಕೊಳ್ಳೋದೇ ದೊಡ್ಡ ಸಾಧನೆ ಅಂತಾನೆ ಅನ್ಬೋದು. ಎಷ್ಟೆಲ್ಲ ಹೆಲ್ತ್ ಇಶ್ಯೂಸ್ ಇರುತ್ತೆ ಅಲ್ವಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು ಎಷ್ಟೋ ಜನ. ನಿಜ, ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಮಕ್ಳನ್ನ ಒಂದ್ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆ ಥರ ಕೊಟ್ಟು ತಗೊಳಂಗಿದ್ರೆ ಅದು ಬೆಲೆ ಗೊತ್ತಾಗ್ತಾ ಇತ್ತು. ಫ್ರೀಯಾಗಿ ಸಿಗೋದಲ್ವಾ, ಹಂಗಾಗಿ ಆ, ಬೆಲೆ ಗೊತ್ತಿಲ್ಲ ಅಂತ ಏನೋ ಒಂದು ಸ್ಟೋರಿ, ಅದು ತುಂಬಾ ಚೆನ್ನಾಗಿದೆ. ಆ, ಸ್ವಲ್ಪ ದಿನದ ಹಿಂದೆ ನಾನು ಆ ಸ್ಟೋರಿ ಕೇಳಿದ್ದು, ಅವಾಗ ಅನ್ಕೊಂಡೆ ನಿಜ ನಿಜ ಅದು ಅಂದ್ರೆ ಅವರ ಆ, ಪರಿಸ್ಥಿತಿನೇ ಅವ್ರಿಗೆ ದೊಡ್ಡದಿರುತ್ತೆ. ಮಕ್ಳಿಗೆ ಟೈಮ್ ಕೊಡ್ಬೇಕು, ಆ ಥರದ್ದೆಲ್ಲ ಯೋಚನೆ ಮಾಡಕ್ ಹೋಗಲ್ಲ.
ಈ ತರ ಇದ್ದಾಗ ಮಕ್ಳು ಏನಾದ್ರೂ ಹೇಳ್ಕೋಬೇಕು ಅನ್ಸಿದ್ರೆ ಭಯ ಇಲ್ಲದೆ ಹೇಳ್ಕೊಳ್ತಾರೆ. ಆ, ಇಲ್ಲ ಅಪ್ಪ ಸ್ಟ್ರಿಕ್ಟ್ ಆಗಿರ್ಬೇಕು, ಇಲ್ಲ ಅಂದ್ರೆ ಅಮ್ಮ ಸ್ಟ್ರಿಕ್ಟ್ ಆಗಿರ್ಬೇಕು, ಯಾರಾದ್ರೂ ಒಬ್ರು ಸ್ಟ್ರಿಕ್ಟ್ ಆಗಿದ್ದು ಒಬ್ರು ಪ್ರೀತಿ ತೋರಿಸ್ಬೇಕು. ಆ ತರ ಇದ್ದಾಗ ಮಕ್ಳು ಖಂಡಿತವಾಗ್ಲೂ ದಾರಿ ತಪ್ಪೋದಿಲ್ಲ. ಆ, ಮಕ್ಳೇ ಎಲ್ಲಾನು ಅರ್ಥ ಮಾಡ್ಕೋಬೇಕು, ಮತ್ತೆ ಅವ್ರಿಗೇನ್ ಗೊತ್ತಾಗಲ್ವಾ ಅಂತ ಅನ್ನೋದು, ಬೇರೆ ಮಕ್ಳ ಜೊತೆ ಕಂಪೇರ್ ಮಾಡಿ ಮಾತಾಡೋದು, ಈ ತರದ್ದೆಲ್ಲ ಮಾಡಕ್ ಹೋಗ್ಬಾರ್ದು. ಆ, ಆ ಮಕ್ಳು ಕೂಡ ನಮ್ಮನ್ನ ಕಂಪೇರ್ ಮಾಡಿದ್ರೆ ಹೇಗಿರುತ್ತೆ ಹೇಳಿ? ಅವ್ರ ಅಪ್ಪ ಅಮ್ಮ ಹೇಗಿದ್ದಾರೆ, ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ, ಅವ್ರನ್ನ ಅಲ್ಲಿ ಕರ್ಕೊಂಡೋದ್ರು ಇಲ್ಲಿ ಕರ್ಕೊಂಡೋದ್ರು, ನೀವು ಮಾತ್ರ ನಮ್ಗೆ ಏನು ಮಾಡಲ್ಲ, ಆ ಥರ ಎಲ್ಲ ಅಂತ ನಮ್ಮನ್ನ ಕಂಪೇರ್ ಮಾಡಿ ಮಾತಾಡಿದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಅವರು ನಾವು ಎಲ್ಲ ಒಂದೇನಾ, ನಾವ್ ಹೀಗಿದ್ದೀವಿ ಹಾಗಿದ್ದೀವಿ ಅಂತ ನಾವ್ ಎಷ್ಟೆಲ್ಲ ರೀಸನ್ ಕೊಡ್ತೀವಿ. ಮಕ್ಳನ್ನು ಹಾಗೆ ತಾನೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೇಕು. ಮತ್ತೆ ಇನ್ನೊಂದೇನ್ ಹೇಳ್ತೀನಿ ಅಂದ್ರೆ, ನಾನು ಏನೇನೋ ಹೇಳ್ಬೇಕು ಅಂತೆಲ್ಲ ಅನ್ಕೋತೀನಿ, ಬಟ್ ಹಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಎಲ್ಲ ಮರ್ತೋಗ್ಬಿಡ್ತೀನಿ. ಬರ್ದಿಟ್ಕೋಬೇಕು ಅಂತ ಅದಕ್ಕೆ ಹೇಳೋದು. ಕೆಲವೊಂದ್ಸಲ ಪಾಯಿಂಟ್ಗಳನ್ನ ಬರ್ದಿಟ್ಕೋತೀನಿ, ಕೆಲವು ಸಲ ಇಲ್ಲ ನಾನು ಮೈಂಡಲ್ಲಿ ಇಟ್ಕೊಂಡಿದ್ದೀನಲ್ಲ ಹಾಗೆ ಹೇಳ್ಬಿಡೋಣ ಅಂತ ಅನ್ಕೊಂಡ್ರೆ ಅದನ್ನ ಅಲ್ಲೇ ಮರ್ತೋಗ್ಬಿಡ್ತೀನಿ. ಎನಿವೆ, ಏನೇ ಆದ್ರೂ ಫೈನಲ್ ಆಗಿ ಮಕ್ಳಿಗೆ ಟೈಮ್ ಕೊಡ್ಬೇಕಪ್ಪ, ನಾನು ಅಷ್ಟೇ ಹೇಳೋದು. ಆ, ಎಷ್ಟೇ ಬ್ಯುಸಿ ಇದ್ರೂ ಕೂಡ ಅಷ್ಟೇನೆ, ಒಂದು ಅರ್ಧ ಗಂಟೆ ಆದ್ರೂ ನಾವು ಮಕ್ಳ ಜೊತೆ ಕಾಲ ಕಳಿಬೇಕು. ನೀವು ವರ್ಕಿಂಗ್ ವುಮೆನ್ ಆಗಿರಿ, ಹೌಸ್ ವೈಫ್ ಆಗಿರಿ, ಏನೇ ಆಗಿದ್ರು ಕೂಡ ಅಷ್ಟೇನೆ, ಮಕ್ಳು ಸ್ಕೂಲಿಂದ ಬಂದ ಮೇಲೆ ಅವ್ರದ್ದು ಹೋಮ್ವರ್ಕು ಎಲ್ಲ ಮುಗಿಸಿದ್ಮೇಲೆ ರಾತ್ರಿ ಊಟ ಮಾಡಿಸೋ ಟೈಮಲ್ಲಾದ್ರೂ ಬೆಳಗ್ಗೆಯಿಂದ ಏನೆಲ್ಲ ಆಯ್ತು, ಏನ್ ಮಾಡ್ದೆ ನಿನ್ ಸ್ಕೂಲಲ್ಲಿ, ನಿನ್ ಫ್ರೆಂಡ್ಸ್ ಏನಂದ್ರು, ಮತ್ತೆ ಮ್ಯಾಮ್ ಏನೇನ್ ಮಾಡಿದ್ರು, ಅದನ್ನೆಲ್ಲ ಸ್ವಲ್ಪ ವಿಚಾರಿಸ್ತಾ ಹೋದಾಗ ಮಕ್ಳು ಮನ್ಸಲ್ಲಿರೋದನ್ನ ಹೇಳ್ಕೊಳ್ತಾ ಹೋಗ್ತಾರೆ. ಇದು ತುಂಬಾ ಒಳ್ಳೇದು. ನಾನು ಕೂಡ ಅಷ್ಟೇ ಈ ತರ ಎಲ್ಲ ಮಾಡ್ತಾ ಇದ್ದೆ. ಎಷ್ಟೇ ಬ್ಯುಸಿ ಇದ್ರೂನು ಎಲ್ಲಾ ಕೆಲ್ಸ ಮುಗಿದ್ಮೇಲೆ ರಾತ್ರಿ ಹತ್ತುವರೆಗೆ ಹೊರಗಡೆ ಬಂದು ಕುತ್ಕೋತಾ ಇದ್ವಿ, ನಾನು ನನ್ ಮಗ ಇಬ್ರುನು ಕೂತ್ಕೊಂಡು ಮಾತಾಡೋದು, ಏನಾಯ್ತು ಆ ಅಂದ್ರೆ ಸುಮ್ನೆ ಹಾಗೆ ಜನರಲ್ ಆಗಿ ನಂದು ಅಂಗಡಿನಲ್ಲಿ ಅವತ್ತೆಲ್ಲ ಏನೇನಾಯ್ತು, ಕಸ್ಟಮರ್ ಯಾವ ತರ ಇದ್ರು, ಏನಾಯ್ತು, ಒಂದು ಒಳ್ಳೇದೇ ಆಗಿರ್ಲಿ ಕೆಟ್ಟದೇ ಆಗಿರ್ಲಿ ಬೇಜಾರೇ ಆಗಿರ್ಲಿ ಪ್ರತಿಯೊಂದನ್ನು ಹೇಳ್ಕೋಬೇಕು. ಆಗೇನಾಗುತ್ತೆ ಗೊತ್ತಾ, ಮಕ್ಳಿಗೆ ಗೊತ್ತಾಗುತ್ತೆ ಅಪ್ಪ ಅಮ್ಮ ಯಾವ ಪರಿಸ್ಥಿತಿಲಿ ಇದ್ದಾರೆ, ಅವ್ರು ಎಷ್ಟು ಕಷ್ಟಪಡ್ತಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಅವ್ರು ಎಷ್ಟು ದುಡಿತಾರೆ, ಈ ತರದ್ದು. ಕೆಲವ್ರು ಹೇಗೆ ಅಂದ್ರೆ, ನಾವು ಮಾಡೋದು ಮಕ್ಳಿಗೆ ಗೊತ್ತಾಗ್ಬೇಕು, ನಮ್ ಕಷ್ಟ ಮಕ್ಳಿಗೆ ಯಾಕೆ ನಾವು ತೋರಿಸ್ಕೋಬೇಕು, ಅವ್ರು ಆರಾಮಾಗಿರ್ಲಿ ಅಂತ ಅನ್ಕೋತೀವಿ. ಆದ್ರೆ ಇದು ತಪ್ಪು, ಅವ್ರಿಗೆಲ್ಲಾನು ತಿಳಿಸ್ಬೇಕು ನಾವು. ಆಗ ಗೊತ್ತಾಗುತ್ತೆ ಅವ್ರಿಗೆ ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ, ನಾನು ಹೇಗಿರ್ಬೇಕು, ಹೇಗಿರ್ಬಾರ್ದು, ನಾನು ಹೇಗ್ ನಡ್ಕೋಬೇಕು ಅಂತ. ಕೆಲವು ಮಕ್ಳಿಗೆ ಹೇಗಿರುತ್ತೆ ಅಂತಂದ್ರೆ, ಫ್ರೆಂಡ್ಸು ಸ್ವಲ್ಪ ಶ್ರೀಮಂತರಿದ್ರೆ ಅವರ ಏನ್ ಅವ್ರ ಹಾಕೊಳ್ಳೋ ಬಟ್ಟೆ ಆಗಿರ್ಬೋದು, ಅವ್ರ ತರ ತಿಂಡಿ ಆಗಿರ್ಬೋದು, ಅದನ್ನೆಲ್ಲ ನೋಡ್ಕೊಂಡ್ ಬಂದ್ ಹೇಳ್ತಾರೆ, ಅವ್ನು ಇವತ್ತು ಯಾವ ತರ ತಿಂಡಿ ತಗೊಂಬಂದಿದ್ದ, ನಾನು ನಾಳೆ ಅದ್ ಬೇಕೇ ಬೇಕು ಅಂತಾರೆ. ಆದ್ರೆ ಮನೆ ಪರಿಸ್ಥಿತಿ ಗೊತ್ತಿದ್ರೆ ಮಕ್ಳ ಹತ್ರ ಕೇಳಲ್ಲ, ಇರ್ಲಿ ಬಿಡು ನನ್ಗೆ ಅದ್ ಇಷ್ಟ ಇಲ್ಲ ಅಂತ ಬೇಕಾದ್ರೆ ಹೇಳ್ಬಿಡ್ತಾರೆ ಫ್ರೆಂಡ್ಸ್ ಹತ್ರ, ಮನೆಯವ್ರನ್ನ ಬಿಟ್ಕೊಡೋದಿಲ್ಲ. ಆ ತರ ಮೈಂಡ್ ಇರುತ್ತೆ ಮಕ್ಳಿಗೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವ್ ಏನೇ ಮಾತಾಡಿ, ಏನೇ ತೀರ್ಮಾನಗಳು ತಗೊಳ್ಳಿ, ಮಕ್ಳನ್ನ ಜೊತೆ ಕೂರಿಸ್ಕೊಂಡ್ ಮಾತಾಡ್ಬೇಕು ಆ ತರ.
ನಮ್ಮ ಯಜಮಾನ್ರು ಬಂದರು ಅನ್ಸುತ್ತೆ. ಕೆಲವೊಂದು ವಿಚಾರ, ಈಗ ನೀವು ದುಡ್ಡು ಕಾಸಿಂದೇ ಆಗಲಿ ಏನೇ ಒಂದು ತೀರ್ಮಾನ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ ಅಂದ್ರೆ ಮಕ್ಕಳನ್ನ ಕೂಡ ಜೊತೆಲಿ ಕೂರಿಸ್ಕೊಂಡು ಮಾಡಬೇಕು. ಇದರಿಂದ ಏನಾಗುತ್ತೆ, ಮಕ್ಳಿಗೆ ಗೊತ್ತಾಗುತ್ತೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಮನೇಲಿ ಹೇಗಿದೆ, ಏನ್ ಕೇಳಬೇಕು ಏನ್ ಕೇಳಬಾರ್ದು, ಈ ಥರದ್ದೆಲ್ಲ ಮಕ್ಳಿಗೆ ಚಿಕ್ಕ ವಯಸ್ಸಿಂದಾನೇ ಅಭ್ಯಾಸ ಆಗುತ್ತೆ. ಒಂದ್ ರೀತಿ ಜವಾಬ್ದಾರಿ ಅನ್ನೋದು ಬರುತ್ತೆ. ಹಂಗಾಗಿ ಇದನ್ನೆಲ್ಲ ಮಕ್ಳ ಮುಂದೆ ಮಾತಾಡೋದು. ಸಿಕ್ತಾ ಸಿಕ್ತಾ ನಾನು ಹೇಳಿದ್ದು?
ಬಟಾಣಿ ಒಂದು ಸಿಗ್ತದೆ, ಅದು ಫಾರಮ್ ಮೂವತ್ತು ರೂಪಾಯಿ ಅದು.
ಹೌದಾ? ಕಾಲ್ ಕೆಜಿ ಮೂವತ್ತು ರೂಪಾಯಾ?
ಕಾಲು ಕೆ ಜಿ ಅಲ್ಲ ಅದು, ನೂರು ಗ್ರಾಮು.
ಹಾ, ಅಷ್ಟೊಂದು ರೇಟ್ ಆಗ್ಬಿಟ್ಟೈತಾ?
ಸುಮ್ಮನೆ ಅದು ಕೇಳಿದ್ವಲ್ಲ, ಇಲ್ಲ ಆಯ್ತಾ ನಾವು ಆಯ್ತು ಅಂದ್ರೆ ಜಾಸ್ತಿ ರೇಟು ಮುನ್ನೂರು ರೂಪಾಯಿ ಅಂತ.
ಕಾಳೆ ಚೆನ್ನಾಗಿರೋದು.
ಫಾರಮ್.
ಹೋಗ್ಲಿ, ಬೇಡ ಅನ್ಬೇಕಾಯ್ತು.
ನಾವು ಪಟ್ಟಿರೋ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು ಅಂತ ಅಂದ್ಕೊಳ್ತೀವಿ. ಆದರೆ ಮುಂದೆ ಅವ್ರ ಜೀವನದಲ್ಲಿ ಇಂಥ ಸಮಸ್ಯೆಗಳು ಬಂದಾಗ ಅವರು ಅದನ್ನು ಹೇಗೆ ಎದುರಿಸ್ತಾರೆ? ದುಡ್ಡಿನ ಬೆಲೆ ಗೊತ್ತಾಗಬೇಕು, ಜೀವನದ ಬೆಲೆ ಗೊತ್ತಾಗಬೇಕು, ಹಾಗೆ ಜೀವದ ಬೆಲೆನೂ ಗೊತ್ತಾಗಬೇಕು, ವ್ಯಕ್ತಿಗಳ, ವಸ್ತುಗಳ ಎಲ್ಲದರ ಬೆಲೆ ಅವರಿಗೆ ಗೊತ್ತಿರಬೇಕು. ಈಗಿನ ಕಾಲದ ಮಕ್ಕಳು ತುಂಬಾ ಸೆನ್ಸಿಟಿವ್. ಅವ್ರನ್ನ ಬೇರೆಯವ್ರ ಮುಂದೆ ಏ ಅಂತ ಗದರಿಸೋ ಹಾಗಿಲ್ಲ, ಒಂದು ಏಟು ಹೊಡೆಯೋ ಹಾಗಿಲ್ಲ, ತುಂಬಾ ಅವಮಾನ ಆಯಿತು ಅನ್ನೋ ರೀತಿ. ಮತ್ತು ತಾಳ್ಮೆ ಅನ್ನೋದು ಇಲ್ಲ, ಮುಂದಾಲೋಚನೆ ಅನ್ನೋದು ಇರೋದಿಲ್ಲ. ಸಡನ್ನಾಗಿ ತಪ್ಪು ತಪ್ಪು ಡಿಸಿಷನ್ನ ತೊಗೊಂಡ್ಬಿಡೋದು, ಮುಂದಕ್ಕೆ ಜೀವನಾನೇ ಇಲ್ಲವೇನೋ, ಇಷ್ಟಕ್ಕೆ ಮುಗಿದೋಯ್ತು ಅನ್ನೋ ರೀತಿನಲ್ಲಿ ಬೆಳೀತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ. ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮನ ಕಷ್ಟ ಯಾರೆಲ್ಲ ನೋಡಿಕೊಂಡು ಬೆಳೆದಿರ್ತಾರೋ ಅಂಥ ಮಕ್ಕಳು ನಿಜವಾಗ್ಲೂ ಜೀವನದಲ್ಲಿ ತುಂಬಾ ಗಟ್ಟಿಯಾಗಿ ನಿಲ್ತಾರೆ. ಮುಂದೆ ಅವ್ರ ಜೀವನದಲ್ಲಿ ಇಂಥ ಪರಿಸ್ಥಿತಿಗಳು ಬಂದಾಗ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನೆಲ್ಲ ಕಲಿತಾರೆ. ಇಂಥದ್ದನ್ನೆಲ್ಲ ಚಿಕ್ಕ ವಯಸ್ಸಿಂದ ನಾನು ಎಷ್ಟೆಲ್ಲ ನೋಡಿದ್ದೀನಿ, ಇದೆಲ್ಲ ಒಂದು ಸಮಸ್ಯೆನಾ ಅಂತ ಅಂದ್ಕೊಳ್ತಾರೆ. ಅದನ್ನು ಹೇಗೆ ನಾವು ನಿಭಾಯಿಸಬೇಕು, ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಏನೇ ಡಿಸಿಷನ್ ಮಾಡಿದ್ರು, ಯಾವುದೇ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ರು ಮಕ್ಕಳನ್ನ ಜೊತೆಲಿ ಕೂರಿಸ್ಕೊಂಡು ಮಾತಾಡೋದು ತುಂಬಾ ಒಳ್ಳೆಯದು. ಮಕ್ಕಳು ಒಂದು ಏಜ್ಗೆ ಬರ್ತಾ ಇದ್ದಾಗೆ ಇಂಥದ್ರ ಬಗ್ಗೆ ಎಲ್ಲ ಅವ್ರ ಹತ್ರನೂ ಅಭಿಪ್ರಾಯಗಳನ್ನ ಕೇಳೋದು, ಏನು ಮಾಡೋಣ, ಮುಂದೆ ಏನು ಮಾಡೋಣ, ಈ ಒಂದು ಕೆಲಸಕ್ಕೆ ನಾವು ಯಾವ ರೀತಿ ತಯಾರಿ ಮಾಡ್ಕೊಳ್ಳೋಣ, ಏನು ಡಿಸಿಷನ್ ತೊಗೊಳ್ಳೋಣ, ಈ ಥರ ಮಕ್ಕಳ ಹತ್ರನೂ ನಾವು ಚರ್ಚೆ ಮಾಡೋದು, ಅವರ ಅಭಿಪ್ರಾಯಗಳನ್ನು ಕೇಳೋದ್ರಿಂದ ಮಕ್ಕಳು ಕೂಡ ತುಂಬ ಮೆಚೂರ್ಡಾಗಿ ಯೋಚನೆ ಮಾಡೋದಕ್ಕೆ ಕಲಿತಾರೆ. ಇಂಥ ಸಮಸ್ಯೆಗಳು ಮುಂದೆ ಅವ್ರ ಜೀವನದಲ್ಲಿ ಬಂದಾಗ ಇದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಮೊದಲೇ ಅವರು ತಿಳ್ಕೊಂಡಿರ್ತಾರೆ.
ನೋಡಿ ಅಂತ ಈಗ ನೋಡಿ, ತುಂತುರು ಮಳೆ ಶುರು ಆಗ್ಬಿಟ್ಟಿದೆ, ಮತ್ತೆ ಗಾಳಿ ವಿಪರೀತ ಗಾಳಿ ಬೀಸ್ತಾ ಇದೆ. ತುಂಬ ಚೆನ್ನಾಗಿದೆ. ಇಂಥ ಟೈಮಲ್ಲೆಲ್ಲ ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಆಗಿರುತ್ತೆ. ಇಂಥ ಟೈಮಲ್ಲಿ ಹೆಂಗೆ ಅಂದರೆ ಈ ಮಣ್ಣದು ಸ್ಮೆಲ್ಲು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಇದೆಲ್ಲ ಇಷ್ಟ ಆಗುತ್ತಾ ಕಮೆಂಟಲ್ಲಿ ತಿಳಿಸಿ. ಈಗ ಟೈಮ್ ಮೂರು ಗಂಟೆ ಆಗಿದೆ. ನಂದೆಲ್ಲ ಕಂಪ್ಲೀಟ್ ಕೆಲಸ ಮುಗಿಸಿ, ಊಟನೂ ಮುಗಿಸಿ ಎಲ್ಲ ಮಾಡೋಷ್ಟೊತ್ತಿಗೆ ಮೂರು ಗಂಟೆ ಆಗಿದೆ. ಈಗ ನಾನು ಸ್ಟಿಚಿಂಗಿಗೆ ಕುತ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಬೇಗ ಎದ್ದಿದ್ರು ಕೂಡ ಕೆಲಸ ಅಂತೂ ಅದೇ ಟೈಮ್ಗೆ ಆಗುತ್ತೆ. ಇದು ಎರಡು ಪ್ಲೈನ್ ಬ್ಲೌಸ್ ಇದೆ, ಒಂದು ಲೈನಿಂಗ್ ಬ್ಲೌಸ್ ಇದೆ. ಇವತ್ತು ಇದೆರಡು ಪ್ಲೈನ್ ಬ್ಲೌಸ್ನ ಸ್ಟಿಚ್ ಮಾಡಬೇಕು.
ಡಿಸೈನ್ ಎಲ್ಲ ಏನಿಲ್ಲ, ಮತ್ತೆ ಚಿಕ್ಕ ಮೆಜರ್ಮೆಂಟ್ ಬ್ಲೌಸು. ಹಾಗಾಗಿ ಕೆಲವು ಸಲ ಇದರ ಅರ್ಜೆಂಟ್ ಇದ್ದಾಗ ಏನು ಮಾಡ್ತೀನಿ, ಹಾಗೆ ಮಿಷಿನ್ ಮೇಲೇ ಇಟ್ಕೊಂಡು ಹಾಗೆ ಕಟಿಂಗ್ ಮಾಡಿಕೊಂಡು ಹಾಗೆ ಸ್ಟಿಚ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಇಲ್ಲಾಂದರೆ ಏನು ಗೊತ್ತಾ, ಮತ್ತೆ ನಾನು ಮೇಲೆ ಹೋಗ್ಬೇಕು ರೂಮ್ಗೆ, ಅಲ್ಲಿ ಕಟಿಂಗ್ ಮಾಡಬೇಕು, ತೊಗೊಂಡು ಬರಬೇಕು, ಇಲ್ಲಿ ಸ್ಟಿಚ್ ಮಾಡಬೇಕು. ಮತ್ತೆ ಯಾವುದಾದ್ರೂ ಫೋನ್ ಬಂದರೆ ಹಾಗೆ ಮಾತಾಡಿಕೊಂಡು ಟೈಮ್ ಆಗೋಗ್ಬಿಡುತ್ತೆ. ಅಯ್ಯೋ ಐದು ಗಂಟೆ ಆಗೋಯ್ತು, ಇನ್ನೇನು ಸ್ಟಿಚ್ ಮಾಡೋದು, ಮತ್ತೆ ಕೈಕಾಲು ಮುಖ ತೊಳ್ಕೊ, ದೀಪ ಹಚ್ಚು, ಕಾಫಿ ಮಾಡು, ಮತ್ತೆ ಹಿಂದೆನೇ ಅಡುಗೆ ಏನಾದರೂ ಮಾಡು, ಹಿಂಗೆ ಟೈಮ್ ಆಗೋಗ್ಬಿಡುತ್ತೆ. ನೀವೆಲ್ಲ ಹೇಳೋದು ಕರೆಕ್ಟೇನೆ. ಇಂಥ ಪೂಜೆಗಳು ಈ ಥರ ಎಲ್ಲ ಮಾಡುವಂಥ ದಿನ ಇದರಲ್ಲೇ ಕೆಲಸ ಆಗ್ಬಿಡ, ಅಂದರೆ ಇದರಲ್ಲೇ ಈ ಕೆಲಸದಲ್ಲೇ ಟೈಮ್ ಆಗೋಗ್ಬಿಡುತ್ತೆ, ಸ್ಟಿಚ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ. ಖಂಡಿತವಾಗ್ಲೂ ನನಗೂ ಹೀಗೆ ಆಗುತ್ತೆ. ಆದರೆ ಅದರಲ್ಲೂ ಕೂಡ ಏನಾದರೂ ಸರಿ ಅಟ್ಲೀಸ್ಟ್ ಒಂದು ಬ್ಲೌಸ್ ಆದರೂ ಸ್ಟಿಚ್ ಮಾಡಲೇಬೇಕು ಅಂತ ಈ ಥರ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಳ್ತೀನಿ. ಅದಕ್ಕೆ ಇವತ್ತು ಇಲ್ಲೇ ಮಿಷಿನ್ ಮೇಲೇ ಹಾಗೆ ಇಟ್ಕೊಂಡು ಕಟ್ ಮಾಡ್ಕೊಂಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಬಿಗಿನರ್ಸ್ ಈ ಥರ ಎಲ್ಲ ಟ್ರೈ ಮಾಡೋಕೆ ಹೋಗಬೇಡಿ, ಯಾಕಂದರೆ ಕಟಿಂಗ್ ನೀಟಾಗಿದ್ರೇ ಸ್ಟಿಚಿಂಗು ಮತ್ತು ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿರೋದು. ನಾನು ಸ್ವಲ್ಪ ನನಗೆ ಸ್ವಲ್ಪ ಅಭ್ಯಾಸ ಇರೋದ್ರಿಂದ ಈ ಥರ ಮಾಡ್ಕೊಳ್ತೀನಿ ಅಷ್ಟೇ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಪ್ಲೈನ್ ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗನ್ನು ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ನಾನು ಹೇಳಿರೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಥವಾ ನಾನು ಹೇಳಿರೋ ಎಲ್ಲ ಮಾತುಗಳು ನಿಮಗೆ ಇಷ್ಟ ಆಯಿತಾ? ತಪ್ಪದೆ ಕಮೆಂಟಲ್ಲಿ ಹೇಳ್ತೀರಾ ಅಲ್ವಾ?